ಸರ್ ಆಯ್ತಾ? Thank you, thank you so much, ಧನ್ಯವಾದಗಳು. ನನ್ನ ಮಹರ್ಷಿ ಆನಂದ ಗುರೂಜಿ ಅವ್ರನ್ನ ಹಾಗೇನೆ ಪಾಲನಹಳ್ಳಿ ಮಠದ ಮಠ ಸರ್, ಮುನಿ ಸರ್, ಒರಟಶ್ರೀ ಸರ್, ನಿರ್ದೇಶಕರು.
ಹರಿ ಓಂ. ಹೊಸ ವರ್ಷದ ಮೊಟ್ಟ ಮೊದಲ ಒಬ್ಬ ಸಾಮಾನ್ಯನಿಂದಲೂ ಇಂತಹ ಅದ್ಭುತವಾದಂತಹದ್ದು ನಡೆಯುತ್ತೆ ಎಂಬತಕ್ಕಂಥದ್ದನ್ನು ಸಾಬೀತುಪಡಿಸೋದಿಕ್ಕೆ 2025ರ ಪ್ರಾರಂಭದಲ್ಲಿ ಈ ಚಿತ್ರ ಇದು ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನು ತೆಗೆದುಕೊಳ್ತಾ ಇರ್ತಕ್ಕಂತಹದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಆಗಲೇ ವೇದಿಕೆ ಮೇಲಿದ್ದಾಗ ಮುಂದೆ ನೋಡಿ ಒಂದು ಫೋಟೋ ತೆಗಿಬೇಕು ಅಂದಾಗ ಯಾವ ಕಡೆ ನೋಡಬೇಕು ಎಂಬತಕ್ಕಂಥದ್ದು ಅರಿವಾಗದಂಥ ರೀತಿಯಲ್ಲಿ ಆಯಿತು. ಅಂದರೆ ಇಷ್ಟು ಜನ ಕಲಾವಿದರ ಮಧ್ಯದಲ್ಲಿ ಇಷ್ಟು ಕ್ಯಾಮ್ರಾಗಳು, ಇಷ್ಟು ಕ್ಯಾಮ್ರಾಗಳ ಮಧ್ಯದಲ್ಲಿ ಇಷ್ಟು ಮೊಬೈಲ್ಗಳು, ಜೊತೆಗೆ ಎಲ್ಲರಲ್ಲಿರ್ತಕ್ಕಂಥ ಆ ಕಾತುರತೆ, kora ಎಂಬತಕ್ಕಂತಹ ಆ ಒಂದು ಚಿತ್ರದಲ್ಲಿ ಏನು ಅಡಗಿದೆ ಎಂಬತಕ್ಕಂಥ ಸ್ವಾರಸ್ಯಕರವಾದಂಥ ವಿಚಾರವನ್ನು ಎಲ್ಲರೂ ಕಾತುರತೆಯಿಂದ ಕಾಯ್ತಿದ್ದಾರೆ. ಅದಕ್ಕಾಗಿ ನಾನು ಸಹಿತ ಕಾತುರತೆಯಿಂದ ಕಾಯ್ತಾ ಇದ್ದೇನೆ. ಇದರಲ್ಲಿ ಅದ್ಭುತವಾದಂತಹ ರಹಸ್ಯಗಳು ಅಡಗಿದೆ. ಚಿತ್ರ ಪರದೆ ಮೇಲೆ ನೋಡುವಷ್ಟು ಕಾಲ, ಪ್ರತಿಯೊಬ್ಬ ಕಲಾವಿದರನ್ನು ನೋಡುವಂಥ ಕಾಲ, ಬರೀ ಹಣ ಕೊಟ್ಟು ಕೂತ್ಕೊಳ್ಳೋದು ಮಾತ್ರ ಅಲ್ಲ, ಅದರಿಂದ ಕಲಿತು ಹೋಗುವಂಥದ್ದಿದೆ. ಅಂತಹ ಅದ್ಭುತವಾದಂತಹ ವಿಷಯಗಳನ್ನು ಇಟ್ಕೊಂಡು ತಂದಿರತಕ್ಕಂಥ kora ಎಂಬತಕ್ಕಂಥ ಈ ಚಿತ್ರ ರಾಜ್ಯದಾದ್ಯಂತ, ರಾಜ್ಯವಲ್ಲದಿರ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಒಳ್ಳೆ ಹೆಸರು ಮಾಡಲಿ, ಕನ್ನಡಿಗರಿಗೆ ಎಲ್ಲೋದ್ರೂ ಒಂದು ಒಳ್ಳೆ ವಿಶೇಷವಾದ ಸ್ಥಾನಮಾನ ಸಿಗಲಿ. ಹಾಗೆ ನೊಂದು ಬೆಂದು ತನ್ನ ಬಾಲ್ಯದಿಂದ ಶ್ರಮಪಟ್ಟು ಬಂದಿರತಕ್ಕಂತಹ ಇಂತಹ ಒಂದು ಅದ್ಭುತವಾದಂಥ ಚಿತ್ರಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಸಿಗುವಂಥದ್ದಾಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ.
ಧನ್ಯವಾದಗಳು ಗುರುಜಿ. ಒಂದ್ ನಿಮಿಷ ಗುರುಜಿ, ಅದಕ್ಕೆ ಸಾಥ್ ನೀಡೋಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಜು ಸ್ವಾಮೀಜಿಯವ್ರನ್ನ ಒಂದ್ ನಿಮಿಷ ಮಾತನಾಡ್ಸಿದ ಮೇಲೆ ಸಾಥ್ ನೀಡೋಣ ಪ್ಲೀಸ್.
ಓಂ ಗುರುಭ್ಯೋ ನಮಃ. ವಿಷ್ಣುಪತ್ನಿಂ ಸಮೋಪೇತಂ ಸ್ವರ್ಣವರ್ಣಮಕೇತಳೆ ಅನೇಕ ರತ್ನ ಸಂಭೂತಿ ಭೂಮಿದೇವಿ ನಮಸ್ತೆ ಪ್ರತ್ಯುದ್ಧೇಯಂ ಧೃತಾ ಲೋಕಿನಾದೃಷ್ಟಂ ತ್ವಂಚದಾರಿಯ ಗತಿತಂ ಮಾಂ ದೇವಿ ಪವಿತ್ರ ಕುಲಶಾಸನಂ. ಶುಭವಾದ ಈ ಸುಸಂದರ್ಭದಲ್ಲಿ kora ಎಂಬತಕ್ಕಂತಹ ಈ ಚಿತ್ರಕಥೆಯ ಒಂದು ಅನಾವರಣಗೊಳ್ಳತಕ್ಕಂಥದ್ದು ನಮ್ಮೆಲ್ಲರ ಈ ಶುಭವಾದ ಸುಸಂದರ್ಭದಲ್ಲಿ ಆ ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡ ಜಲ, ಕಲೆ ಇಲ್ಲದ ಮಾನವನಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂತಹ ನಾಡ ಗಾದೆಗನುಗುಣವಾಗಿ ಕನ್ನಡದ ಅಭಿಮಾನಿಗಳು, ಈ ಕನ್ನಡದ ಚಿತ್ರದ ಎಲ್ಲರೂ ಕೂಡ ಕನ್ನಡ ಅನ್ನುವಂತಹ ವ್ಯಾಖ್ಯಾನಗಳು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಚಿನ್ಮಯವಾಗಿ ಬೆಳಗಲಿ ಅಂತ ನಾವು ನೀವೆಲ್ಲರೂ ಮುಂಬದಿಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕಲಾಬಂಧುಗಳು, ಮಾಧ್ಯಮ ಬಂಧುಗಳೆಲ್ಲರೂ ಕೂಡ ಹಾರೈಸುತ್ತಾ ಕನ್ನಡದ ನುಡಿ, ಕನ್ನಡದ ಚಿತ್ರರಂಗವು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅತ್ಯುನ್ನತವಾಗಿರ್ತಕ್ಕಂತಹ ಚಿನ್ಮಯವಾಗಲಿ ಅಂತ ಬೆಳಗಲಿ. Kora ಎಂಬತಕ್ಕಂತಹ ಚಿತ್ರದ ಅನಾವರಣವು ಪ್ರಬುದ್ಧಶೀಲವಾಗಿ ಬೆಳಗಲಿ ಅಂತ ಆ ಪ್ರಕೃತಿಯನ್ನು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಗುರುಗಳೇ. ಕಾರ್ಯಕ್ರಮಕ್ಕೆ ನಿರ್ಮಾಪಕರು ಶ್ರೀಯುತ ಸಂಜಯ್ ಗೌಡರು ಆಗಮಿಸಿದ್ದಾರೆ. ನಲ್ಮೆಯ ಸ್ವಾಗತ ಕೋರ್ತಿದ್ದೇನೆ. ಗುರುಜಿ, ನಾನು ಚಂದ್ರು ಸರ್ನ ಒಂದು ನಿಮಿಷ ಮಾತನಾಡ್ಸೋದಕ್ಕೆ ಇಚ್ಛೆ ಪಡ್ತೇನೆ.
ಬನ್ನಿ ಮೂರ್ತಿ ಸರ್, ಬನ್ನಿ ಸರ್. ಎಲ್ಲರಿಗೂ ನಮಸ್ಕಾರ. ಇವತ್ತು Kora ಚಿತ್ರದ ಟ್ರೈಲರ್ ಲಾಂಚ್. ಮೂರ್ತಿ ಸರ್ ಮೊನ್ನೆ ಬಂದು, ಇಲ್ಲ ನೀವು ಲಾಂಚ್ ಮಾಡಿಕೊಡ್ಬೇಕು ಚಂದ್ರು, ಆನಂದ್ ಗುರೂಜಿಯವರು, ನಮ್ಮ ಸ್ನೇಹಿತರಾದ ಚೇತನ್ ಅವರು, ಇಡೀ ಒಂದು ಇಂಡಸ್ಟ್ರಿ ಎಲ್ಲ ಹಿರಿಯರು ಇರ್ತಾರೆ ಅಂತಂದರು. ಸರ್, ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ, ಯಾಕೆಂದರೆ ಎಷ್ಟೋ ಜನರ ಜೊತೆ ನೀವಿದ್ದೀರಾ, ಎಷ್ಟೋ ಜನರಿಗೆ ನೀವು ಸಹಾಯ ಮಾಡಿದ್ದೀರಾ, ಒಂದು ಹೋರಾಟದ ಮುಖಾಂತರ ಬಂದಂಥವ್ರು. ನೀವು ಚಿತ್ರರಂಗಕ್ಕೆ ಬಂದಾಗ ನಾವು ನಿಮ್ಮ ಜೊತೆ ಇರಬೇಕು. ನಾನೇನು ಮಾಡಬೇಕು ಅಂತ ಕೇಳಿದೆ. ಏನು ಮೂರ್ತಿ ಸರ್, ನನ್ನ ಕಡೆಯಿಂದ ಏನು ಮಾಡ್ಬೇಕು ನಿಮಗೆ ಅಂತ ಕೇಳಿದೆ. ಯಾಕೆಂತಂದರೆ ಯಾವತ್ತೂ ನಿರ್ಮಾಪಕ ಅಣ್ಣವ್ರು ಹೇಳಿದಾಗೆ ಅನ್ನದಾತ, ಅವರು ಫಸ್ಟ್ ಗೆಲ್ಲಬೇಕು ಯಾವಾಗಲೂ. ಇವತ್ತು Kora ಚಿತ್ರ ಇವತ್ತು ನಾವು ನೋಡ್ತೀವಿ ಒಂದು ಟೀಸರು, ಟ್ರೈಲರು, ಬಟ್ ಅದ್ರ ಹಿಂದೆ ವರ್ಷಾನುಗಟ್ಟಲೆ ಒಂದು ಇಡೀ ಟೀಮ್ದು ಎಫರ್ಟ್ ಇರುತ್ತೆ. ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿರೋದ್ರಿಂದ, ಡೈರೆಕ್ಟ್ ಮಾಡಿರೋದ್ರಿಂದ ನಮಗೆ ಅದ್ರ ಗೊತ್ತಿದೆ ಅದ್ರ ಪೇಯ್ನ್ ಏನು ಅಂತ. ಮಾತಾಡೋರಿಗಿಂತ ಕೆಲಸ ಮಾಡೋರ ಪೇಯ್ನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಈ ಥರ ಯಾರೇ ಬರಲಿ ನಾನು ಫಸ್ಟು ನಿಂತ್ಕೊಳ್ತೀನಿ, ಸರ್ ನಾನೇನು ಮಾಡ್ಬೇಕು ಹೇಳಿ ಅಂತ. ಸೊ ಮೂರ್ತಿ ಸರ್, ನಿಮಗೆ ಒಳ್ಳೇದಾಗುತ್ತೆ. ನಾನೊಂದಷ್ಟು ಶೋರೀಲ್ ತೋರಿಸಿದ್ರು, ಭಾಳ ಸುನಾಮಿ ಕಿಟ್ಟಿಯವರು ಎಫರ್ಟು. ದುನಿಯಾ ಸಿನಿಮಾ ಬಂದಾಗ ವಿಜಯ್ ಅವ್ರದ್ದು ಒಂದು ಶೋರೀಲ್ ನೋಡಿದ್ದೆ, ಇನ್ನೂ ರಿಲೀಸ್ ಆಗೋಕ್ಕೆ ಮುಂಚೆ ಅವ್ರು ನನ್ನ ಸ್ನೇಹಿತರು. ಅದೇ ಥರ ವಿಜುವಲ್ಸ್ ನೋಡಿದಾಗ ಇದೇನೋ ಆಗುತ್ತೆ ಅಂತ ಅನಿಸಿತ್ತು ನನಗೆ, ಆವಾಗ ಹೇಳಿದ್ದೆ ವಿಜಯ್ ಸರ್ದು. ಈಗ ಮೂರ್ತಿ ಸರ್ ತೋರಿಸಿದಾಗ ವಿಜುವಲ್ಸ್ ಎಲ್ಲ ನೋಡ್ತಿದ್ರೆ ರಿಯಲ್ ಸ್ಟಂಟ್ಸು ಅದೆಲ್ಲ ಅವ್ರ ಎಫರ್ಟ್ ಎಲ್ಲ ನೋಡಿದಾಗ ಮತ್ತೊಬ್ಬ ಕಿಟ್ಟಿಯವರು ವಿಜಯ್ ಅವ್ರ ಥರ ಒಬ್ಬ ಆ್ಯಕ್ಷನ್ ಹೀರೋ ಆಗಿ ಬರ್ತಾರೆ, ಕನ್ನಡ ಚಿತ್ರರಂಗದ ಅಸೆಟ್ ಆಗ್ತಾರೆ. ನಮ್ಮ ಮೂರ್ತಿ ಸರ್ಗೆ ಇದೊಂದು ದೊಡ್ಡ ಹಿಟ್ ಆದರೆ ಇನ್ನೂ ಹತ್ತಾರು ಚಿತ್ರಗಳನ್ನ ಮಾಡ್ತಾರೆ. ಸೊ ಹತ್ತಾರು ಕಲಾವಿದರು ಬೆಳೀತಾರೆ, ಟೆಕ್ನಿಷಿಯನ್ಸ್ ಬೆಳೀತಾರೆ. ಹಾಗಾಗಿ ಹೊಸಬರಿಗೆ ಯಾವತ್ತೂ ನಾನೊಬ್ಬನೇ ಅಲ್ಲ, ಎಲ್ಲರೂ ಪ್ರೇರೇಪಿಸೋಣ, ಒಳ್ಳೇದಾಗಲಿ. Murthy sir, all the best. ನಾನು ನೋಡಿರೋ ಶೋರೀಲಲ್ಲಿ ನೀವು ಭರವಸೆ ಮೂಡಿಸಿದ್ದೀರಾ. ಕಿಟ್ಟಿಯವರು ನಾಯಕ ನಟರಾಗಿ ನಿಲ್ಲೋದು ಗ್ಯಾರಂಟಿ ಅಂತ ಅನಿಸಿದೆ. ನೀವು ಉಳಿಬೇಕು ನನಗೆ ಮೈನು. ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀರಾ, ಒಳ್ಳೇದಾಗಲಿ ಎಲ್ಲರಿಗೂ, ಆಲ್ the best. Guruji, ನಮ್ಮ ಆನಂದ್ ಗುರೂಜಿಯವರು ನನಗೆ ಇವತ್ತೆಲ್ಲ ಸುಮಾರು ಹತ್ತಾರು ವರ್ಷಗಳಿಂದ ನಮ್ಮ ಗುರೂಜಿಯವರು ನನಗೆ ಅವರ ಆಶೀರ್ವಾದ ಸದಾ ಇದೆ. ಮೊನ್ನೆನೂ ಕೂಡ ಒಂದು ವರ್ಷದ ಹಿಂದೆ ನನಗೆ ವರಹ ಸಾಲಿಗ್ರಾಮ ಬಂದಾಗ ಫಸ್ಟು ಚಂದ್ರು ಎಲ್ಲಿದೆಯಪ್ಪ, ಆಶೀರ್ವಾದ ತೊಗೊಂಡೋಗು, ನಿನ್ನ ಮೇಲೆ ತುಂಬ ದೃಷ್ಟಿ ಇದೆ ಬಾಪ ಅಂತ ಹೇಳಿ ಕರೆದು ನನ್ನ ಕರೆಸಿ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಈ ಥರ ಹಿರಿಯರು ಗುರುಗಳು ಆಶೀರ್ವಾದ ಇರೋದ್ರಿಂದ ಚಂದ್ರು ನಿಮ್ಮ ಮುಂದೆ ಇದ್ದೀನಿ. ಸೊ ಒಟ್ಟಾರೆಯಾಗಿ kora ಚಿತ್ರ ಒಳ್ಳೇದಾಗಬೇಕು, ಗೆಲ್ಲಬೇಕು. ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಟೀಸರ್ ನೋಡೋದಕ್ಕೆ, ನೀವು ಕಾಯ್ತಾ ಇದ್ದೀರಾ. ಆದಷ್ಟು ಬೇಗ trailer. All the best Murthy sir, Kora team.
Chandru sir, thank you so much. ನಿರ್ಮಾಪಕರು ಈಗ ಅವ್ರ ಸ್ಟುಡಿಯೋ ಸ್ಟಾರ್ಟ್ ಆಗಿರೋದ್ರಿಂದ ನಿರ್ಮಾಪಕರ ಕಷ್ಟಗಳು ಇನ್ನೂ ಹೆಚ್ಚಾಗಿ ಗೊತ್ತಾಗ್ತಾ ಇದೆ. Thank you so much.
ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರೋ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಸುನಾಮಿ ಕಿಟ್ಟಿ ಅವರು ಒಂದು 14 ವರ್ಷದ ಗೆಳೆಯ. ನಾನು ಡೈರೆಕ್ಟರ್ ಆಗೋ ಮುಂಚೆಯಿಂದ ನನ್ನ ಸ್ನೇಹಿತ. ಭಾಳ ಅವ್ರ ಗ್ರೋತ್ ನೋಡ್ಕೊಂಡ್ ಬರ್ತಾ ಇದೀನಿ. ಬಹಳ ಶ್ರಮಜೀವಿ, ಬಹಳ ಕಷ್ಟಪಟ್ಟು ಸ್ಟಂಟ್ಸ್ ಎಲ್ಲ ಕಲಿತು ಭಾಳ ಕಷ್ಟಪಟ್ಟು ಒಬ್ಬ ಹೀರೋ ಆಗ್ಬೇಕು ಅಂತ ಭಾಳಷ್ಟು ವರ್ಷಗಳಿಂದ ಅನ್ಕೊಂತಾ ಇದ್ರು. ಈ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಒರಟ ಶ್ರೀ ಸರ್ ಸಖತ್ತಾಗಿ ತೋರಿಸಿದೀರಾ ಗೆಳೆಯನ. ಯಾಕಂತಂದ್ರೆ ಚಂದ್ರೋಣ ಹೇಳ್ದಂಗೆನೆ ನಾನು ಟೀಸರ್ ನೋಡಿದೆ ಆ್ಯಂಡ್ ಶೋರಿಲ್ಲು ಬಿಫೋರೇ ನೋಡಿದ್ದೆ. ಭಾಳ ಕಷ್ಟ ಅಂದರೆ ಮೊದಲನೇ ಸಿನಿಮಾ ಅಷ್ಟು ಕಮರ್ಷಿಯಲ್ ಆಗಿ ಬರೋ ಅಂಥದ್ದು ಅಥವಾ ಅಷ್ಟು ಕಮರ್ಷಿಯಲ್ ಸ್ಪೇಸ್ ಸಿಗೋ ಅಂಥದ್ದು ಒಬ್ಬರು ನಾಯಕ ನಟರಿಗೆ ಅದು ಒಂದು ಅದೃಷ್ಟ ಅಂತಲೇ ಅನ್ಬೋದು. ಆ ಥರದ್ದೊಂದು ಅವಕಾಶ ಸಿಕ್ಕಿದೆ ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಶೋರೆಲ್ಲ ನೋಡಿದಾಗ, ಒಂದಿಷ್ಟು ವಿಜುವಲ್ಸ್ ನೋಡಿದಾಗ. ಆ್ಯಂಡ್ ನಿರ್ಮಾಪಕರು ಹೀರೋ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ, ನಿರ್ಮಾಪಕರು ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ. ಯಾಕಂದರೆ ಬಜೆಟ್ ಕಾಣಿಸುತ್ತೆ, ಕ್ಯಾನ್ವಾಸ್ ಕಾಣಿಸುತ್ತೆ, ಅಷ್ಟು ಜನ ತಂತ್ರಜ್ಞರ ಕೆಲಸ ಕಾಣಿಸುತ್ತೆ ಆ್ಯಂಡ್ ಅಷ್ಟು ಜನ ಕಲಾವಿದರುಗಳು ಕಾಣಿಸ್ತಾರೆ. ಯಾಕಂತಂದ್ರೆ ಒಂದು ಕತೆ ಬರ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಅದ್ರಲ್ಲಿ ಪಾತ್ರಗಳನ್ನ ಎಷ್ಟು ಪಾತ್ರಗಳಿರುತ್ತೆ, ಅವ್ರಿಗೆಲ್ಲ ನ್ಯಾಯ ಕೊಡ್ತೀವ, ಆ ಒಂದು ಪ್ರೆಸೆನ್ಸ್ ನೀಟಾಗಿರುತ್ತಾ, ಆ ಒಂದು ಕಾಸ್ಟ್ಯೂಮ್ ಇರ್ಬೋದು ಆ್ಯಂಡ್ ಆ ಒಂದು ಸೆಟ್ ಆರ್ಟ್ ವರ್ಕ್ ಇರ್ಬೋದು, ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಹಾಕಿರೋಂಥ ಸೆಟ್ಟೇ ತುಂಬ ಹ್ಯೂಜ್ ಅಂತ ಅನ್ಸುತ್ತೆ. ಸೊ ಆ ಥರ ತುಂಬ rich production house, production value ಕಾಣಿಸುತ್ತೆ ಒಂದು ಟೀಸರ್ ನೋಡಿದಾಗ್ಲೇ. ಈಗ ಟ್ರೈಲರ್ ಲಾಂಚ್ ಆಗ್ತಾ ಇದೆ, ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಈ ಒಂದು ಸಿನಿಮಾ ಕೆಲಸ ಮಾಡಿರೋ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ, ಎಲ್ರಿಗೂ ಶುಭವಾಗಲಿ. ಆ್ಯಂಡ್ ಮ್ಯೂಸಿಕ್ ಸಾಂಗ್ ಕೂಡ ಅದ್ಭುತವಾಗಿದೆ, ಹೇಮಂತ್ ಕುಮಾರ್ ಅವರ ಒಂದು ಮ್ಯೂಸಿಕ್ಕು ಆ್ಯಂಡ್ ಛಾಯಾಗ್ರಹಣ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಂಟೈರ್ ಟೀಮ್ನ ಎಲ್ಲರೂ ಕೂಡ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದ, thank you.
Thank you.
ಯಾವಾಗಲೇ ಯಾವುದೇ ಸಿನಿಮಾ ಫಂಕ್ಷನ್ ಬಂದರೂ ಸಿನಿಮಾದವನಾಗೆ ಬರೋದು. ಬಟ್ ಇವತ್ತು ನಾನು ಇಲ್ಲಿಗೆ ಸಿನಿಮಾದವನಾಗಿ ಬಂದೇ ಇಲ್ಲ. ನಾನು ನೋಡಿ ಬೆಳೆದಂಥ ಲೋಕೇಶ್ ಅಣ್ಣ, ಮೂರ್ತಿ ಅಣ್ಣ, ಬಾಲಣ್ಣ, ಕಲ್ಕಿ ಅಣ್ಣ ಇವ್ರುಗಳ ಜೊತೆನೇ ಬೆಳೆದಿದ್ದು ನಾನು. ಚಿಕ್ಕ ಹುಡುಗನಿಂದ ನೋಡಿದ್ದೀನಿ ಇವರೆಲ್ಲ ಕಷ್ಟಗಳು, ಇವ್ರು ನಡ್ಕೊಂಬಂದು ಹಾದಿ ಅಲ್ಲ. ಇಲ್ಲಿ ಕಂಪ್ಲೀಟಾಗಿ ನಾನು ಮೂರ್ತಿ ಅಣ್ಣ ಅವ್ರ ಹುಡುಗನಾಗೆ ಬಂದಿದ್ದು. ಅಣ್ಣ, ಮೊದಲಿಗೆ welcome ಅಣ್ಣ ಸಿನಿಮಾ ಲ್ಯಾಂಡ್ಗೆ. ಸಣ್ಣದಾಗಿದ್ರಿ, ತೊಡಗಿಸ್ಕೊಂಡಿದ್ರಿ, ಈಗ ಲಾರ್ಜ್ ಸ್ಕೇಲಲ್ಲಿ ತೊಡಗಿಸ್ಕೊಂಡಿದ್ದೀರಿ. Because ಸಿನಿಮಾಗೆ ನಿಮ್ಮಂಥವ್ರು ಬೇಕು ಅಣ್ಣ ಕನ್ನಡ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾಗೋ ಕನ್ನಡ ಭಾಷೆಗೋ ಕಷ್ಟ ಅಂದರೆ ನಾವು ಟಿವಿ ಮುಂದೆ ಕೂತ್ಕೊಂಡು ಒಂದೆರಡು ನಿಮಿಷ ಹಾರಾಡ್ತೀವಿ ಅಷ್ಟೇ, ಆಮೇಲೆ ಟಿಫನ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ನೀವು ಹಂಗಲ್ಲ, ಊಟ ತಿಂಡಿ ಬಿಟ್ಟು ಹೋರಾಡ್ತೀರಿ, ಬೀದಿಗಿಳಿದು ಹೋರಾಡ್ತೀರಿ. ನಾಳೆ ದಿನ ಕನ್ನಡ ಸಿನಿಮಾಗೆ ಏನಾದ್ರು ತೊಂದರೆ ಅಂದರೆ ನಿಮ್ಮಂಥವ್ರು ಬೇಕು ಅಣ್ಣ ಈ ಇಂಡಸ್ಟ್ರಿಗೆ. ಮತ್ತು ಈ ಹಿಂದೆ ನಿಂತ್ಕೊಂಡು ಜೈಕಾರ ಹಾಕಕ್ಕೆ ಸುಮಾರು ಜನ ಸಿಗ್ತಾರೆ. ಸಮಸ್ಯೆ ಅಂತ ಬಂದರೆ ಮುಂದೆ ನಿಂತ್ಕೊಂಡು ಓಂಕಾರ ಹಾಕೋಕ್ಕೆ ಯಾರೂ ಸಿಗೋದಿಲ್ಲ. ಆ ಥರ ತುಂಬ ಸಮಸ್ಯೆಗಳಿಗೆ ಓಂಕಾರ ಆಡಿದ್ದೀರಿ ಅಣ್ಣ ನೀವು. ಸೊ ನಿಮ್ಮಂಥವ್ರು ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದರೆ ನಾಳೆ ದಿನ ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕಷ್ಟ ಅಂದರೆ ಆ ಮುಂಚೂಣಿಯಲ್ಲಿ ಬಂದು ಹೆಗಲು ಕೊಡ್ತೀರಿ. ಹಾಗಾಗಿ welcome ಅಣ್ಣ, thank you ನೀವು ಇಂಡಸ್ಟ್ರಿಗೆ ಬಂದಿದ್ದಕ್ಕೆ. ಮತ್ತು ಚಂದ್ರು ಸರ್ ಹೇಳ್ದಂಗೆ ನಾನು ಶೋರೀಲ್ ನೋಡಿದ್ದೀನಿ. ಶೋರೀಲ್ ನೋಡುವಾಗ ನನಗೆ ಎರಡು ಅನಿಸಿದ್ದು, ಒಂದು ಮತ್ತೆ ಒಂದ್ಸರಿ ದುನಿಯಾ ಸಿನಿಮಾ ನೋಡ್ತಿದ್ದೀನಿ ಅಂತ, ಇನ್ನೊಂದು ನಾನು ಕಿಟ್ಟಿ ಅವರು ನೋಡಿದಾಗ ಅವರಲ್ಲಿ ಆ ಕೋರನ್ಗಿಂತ ಹೆಚ್ಚಾಗಿ ಇನ್ನೊಬ್ಬ ಹೊಸ ಬ್ಲ್ಯಾಕ್ ಕೋಬ್ರಾ ಕಂಡ್ರು ನನಗೆ, ಇನ್ನೊಬ್ಬ ವಿಜಯಣ್ಣ ನೀವು ಮುಂದಕ್ಕೆ. ಖುಷಿ ಆಯಿತು, because rope ಇಲ್ಲದೆ ಡೂಪ್ ಇಲ್ಲದೆ ಫೈಟ್ಗಳು ಮಾಡಿದ್ದೀರಿ. ನಾನು ಅವತ್ತು ಕೇಳಿದೆ, ಏನು ಸಾರ್ ಇಷ್ಟು ರಿಸ್ಕ್ ತೊಗೊಂಡಿದ್ದೀರಿ ಅಂತ. ನಾನು ಈ ಸಾಂಗ್ ನೋಡಿರಲಿಲ್ಲ, ಈಗ ನೋಡಿದೆ. ಅದ್ರಲ್ಲಿ ನಂಗೆ ಒಂದು ಅನ್ನಿಸ್ತು, ನಿಜ ಸುಳ್ಳು ಗೊತ್ತಿಲ್ಲ, ನಾನು ಟಿವಿಲಿ ನೋಡಿದ್ದೆ ನಿಮ್ಗೆ ಏನು ಏಟ್ ಬಿತ್ತು ಕಣ್ಣಿಗೆ ಅಂತ, ಮೇ ಬಿ ಶೂಟಿಂಗ್ ನಿಲ್ಲುತ್ತೆ ಅಂದ್ಬಿಟ್ಟು ಆ ಟವಲ್ನ ಕಣ್ಣು ಕಟ್ಕೊಂಡು ಆ್ಯಕ್ಟ್ ಮಾಡಿದ್ದೀರಿ ಅನ್ನಿಸ್ತು. Because ಅಷ್ಟೊಂದು ಕವರ್ ಮಾಡಲ್ಲ ಸಾಂಗ್ ಮಾಡುವಾಗ, ಅದು ಅನ್ನಿಸ್ತು ಏಟ್ ಬಿದ್ದರು ಮಾಡಿದ್ದೀರಿ. ತುಂಬ ಕಷ್ಟಗಳನ್ನು ದಾಟಿ ಸಿನಿಮಾ, ತುಂಬ ಕಷ್ಟ ಬಿದ್ದಿದ್ದೀರಿ, 8-9 ವರ್ಷ ತಾಳ್ಮೆಯಿಂದ ಕಾದಿದ್ದೀರಿ. ನಾನು 9 ದಿನಾನೂ ಮನೇಲಿ ಕೂತ್ಕೊಳ್ಳಲ್ಲ ಶೂಟಿಂಗ್ ಇಲ್ಲ ಅಂದರೆ, ಬೆಳಗ್ಗೆ ಎದ್ರೆ ಸೆಟ್ಟಲ್ಲಿ ಚಿತ್ರಾನ್ನ ತಿನ್ಬೇಕು ನಾನು. ಆ ಥರದ್ದೊಂದು ನಿಮ್ಮ ತಾಳ್ಮೆಗೊಂದು ಹ್ಯಾಟ್ಸ್ ಆಫ್. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಒಳ್ಳೇದಾಗಲಿ ಅಣ್ಣ. Thank you.
Thank you Sudhir sir, ಧನ್ಯವಾದಗಳು. ಸಂಜಯ್ ಗೌಡ್ರಿಗೆ ಮೈಕ್ ಪಾಸ್ ಮಾಡ್ತಾ ಇದ್ದೇವೆ, ನೋಡ್ತೀರಾ?
ಟ್ರೈಲರ್ ನೋಡಿದ್ರಲ್ಲ.
ಓಕೆ, ಒರಟ ಪ್ರಶಾಂತ್ ಸರ್ ಹಾಗೆ ಶ್ರೀ
ಸ್ವಾಮಿ ಗುರುಗಳು ಮತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡೋಂಥ ನಮ್ಮ ಕಬ್ಜಾ ಪ್ರೊಡ್ಯೂಸರ್ ಚಂದ್ರಣ್ಣನವರು, ಹಾಗೆ ನಮ್ಮ ಲೋಕೇಶ್ ಅಣ್ಣನವರು, ಮತ್ತು ನಮ್ಮ ಸುದಿ ಅವರು, ಇನ್ನು ಹಲವಾರು ಜನ ಗಣ್ಯರು, ನಮ್ಮ ಗೌಡ್ರು, ಮತ್ತು ಚೇತನ್ ಸಾರು, ನಮ್ಮ ತುಕಾಲಿ ಸಂತು ಅವರು, ಮತ್ತು ನಮ್ಮ ಸಿನಿಮಾದ ಸುನಾಮಿ ಕಿಟ್ಟಿ, ಚರಿಷ್ಮಾ, ನಮ್ಮ ಡೈರೆಕ್ಟ್ರು ಮಟಣ್ಣ, ಮುನಿಯಣ್ಣ, ಆಮೇಲೆ ನಮ್ಮ ರೈ ಅವರು, ಮತ್ತು ಎಲ್ಲ ಸುಮಾರು ಜನ ಕಲಾವಿದರಿದ್ದಾರೆ. ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು, ಮತ್ತು ನಮ್ಮ ಎಲ್ಲ ಅಂಬೇಡ್ಕರ್ ಸೇನೆ ಮುಖಂಡರು, ಮತ್ತು ವಿವಿಧ ಸಂಘಟನೆ ಮುಖಂಡರು, ನನ್ನ ಸ್ನೇಹಿತರು, ನಿಮ್ಮೆಲ್ಲರಿಗೂ ಮನಸ್ಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ನೀವೇನಿವತ್ತು ನೋಡ್ಕೊಂಡ್ ಬಂದಿದ್ದೀರಾ Kora ಸಿನಿಮಾ. Kora ಅಂತ ಹೇಳಿದ್ರೆ ಬಹುಶಃ ಇದು ಒಂದು ಕನಸು ನನಗೆ. ಕೊರಗಜ್ಜ ಸ್ವಾಮಿಯ ಕೊರಗಜ್ಜನ ಮೊದಲನೇ ಎರಡು ಅಕ್ಷರನೇ ಈ ಒಂದು Kora. ಹಾಗಾಗಿ ಕೊರಗಜ್ಜ ಸ್ವಾಮಿಯ ಆಶೀರ್ವಾದದಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಈ ಒಂದು Kora ಸಿನಿಮಾ. ಇದು ರತ್ನಮ್ಮ ಮೂವೀಸು ನಮ್ಮ ತಂದೆ ತಾಯಿ ಆಶೀರ್ವಾದ ಜೊತೆಗೆ ಈ ಸಿನಿಮಾನ ನಾವು ಅವರ ಒಂದು ಬ್ಯಾನರಲ್ಲಿ ಮಾಡ್ಬೇಕಂತೇಳಿ ತುಂಬ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ಮತ್ತು ಈ ಸಿನಿಮಾಗೆ ನನಗೆ ಕೋ ಪ್ರೊಡ್ಯೂಸರ್ಗೆ ನಮ್ಮ ಅಣ್ಣ ಚಲುವರಾಜ್ ಅವರು ಮತ್ತು ಹಲವಾರು ಸ್ನೇಹಿತರು ಸುಮಾರು ಜನ ನನಗೆ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು Kora ಅದು ಏನಪ್ಪ ಅಂತ ಹೇಳಿದ್ರೆ ಒಂದು ಪ್ಯೂರು ಕಂಟೆಂಟು, ಒಂದು ನಮ್ಮ ನೆಲದ ಕತೆ. ನೀವು ನೋಡಿರ್ತೀರ ಮೋಸ್ಟ್ಲಿ RR, rowdyism, family sentiment, ಎಲ್ಲ ಸಿನಿಮಾ ಅದು ಹೊರತುಪಡಿಸಿ ಒಂದು ಸಪ್ರೇಟ್ ಲೋಕ ಇದೆ ಈ ಸಿನಿಮಾದಲ್ಲಿ. ಒಂದು ಆದಿವಾಸಿ ಬುಡಕಟ್ಟ ಜನಾಂಗ ಮತ್ತು ಒಬ್ಬ ರಾಕ್ಷಸನ ಕತೆ, ಈ ಎರಡು ಪ್ಲೇ ಆಗುತ್ತೆ ಈ ಕತೆ. Total forest base content cinema, ಒಂದು ಪಕ್ಕ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ನಿಮಗೆ 4 ಫೈಟ್ ಇದೆ, 3 ಸಾಂಗ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಪ್ರತಿಯೊಂದು ಇದೆ, ಯಾವುದರಲ್ಲೂ ನಾವು ಕಮ್ಮಿ ಮಾಡಿಲ್ಲ. ಈ ಸಿನಿಮಾ ನಾವು ಶೂಟಿಂಗ್ ಮಾಡಿರೋದು ಸಕಲೇಶ್ವರ, ಹೊರನಾಡು, ಶೃಂಗೇರಿ ಮತ್ತು ನಿಂತ್ಕಲ್ಲು ಎಲ್ಲ ಆಲ್ಮೋಸ್ಟ್ ನಮ್ಮ ಉಡುಪಿ, ಮಂಗಳೂರು ಎಲ್ಲೆಲ್ಲಿ ಫಾರೆಸ್ಟಲ್ಲಿ ಶೂಟಿಂಗ್ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ಕ್ಯಾಮ್ರಾನೇ ತಗೊಂಡೋಗಕ್ಕಲ್ಲ, ಅಂಥ ಸ್ಥಳದಲ್ಲಿ ಮಾಡಿದ್ದೀವಿ. ಜಿಗಣೆ ಕಾಟ, ಅಲ್ಲಿ ಕತ್ಲೆ ಎಲ್ಲವನ್ನೂ ಆ ನೋವು ನಮ್ಗೆ ಇಲ್ಲೊಂದು ರೀತಿಲಿ ಇವತ್ತು ನಲಿವು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾ ಸಿಟಿ ಸಬ್ಜೆಕ್ಟ್ ಮಾಡ್ಬಿಡ್ಬೋದು, ಬಟ್ ಫಾರೆಸ್ಟ್ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟ. ಬಟ್ ನಮ್ಮ ಸಿನಿಮಾದಲ್ಲಿ ಹಲವಾರು ಜನ ಕಲಾವಿದರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಒಳ್ಳೆ ಅದ್ಭುತ ಕಂಟೆಂಟ್ ಸಿನಿಮಾ ನೋಡಿ. ಒಂದು ಹೇಳ್ತೀನಿ ಕೇಳಿ, ಇವತ್ತು ಸುಮಾರು ಜನ ಹೇಳ್ತಾರೆ ಜನ ಯಾಕೆ ನಮ್ಮ ಸಿನಿಮಾ ನೋಡಲ್ಲ ನೋಡಲ್ಲ, ಥಿಯೇಟ್ರಿಗೆ ಬರಲ್ಲ ಅಂತ. ಒಳ್ಳೆ ಸಿನಿಮಾ ಕೊಟ್ರೆ ನಮ್ಮ ಕನ್ನಡಿಗರು 100% ಗೆಲ್ಲಿಸ್ತಾರೆ, ಆಯ್ತಾ? ಕನ್ನಡಕ್ಕೆ ಬೇಕಾದ್ರೆ ಒಳ್ಳೆ ಕಂಟೆಂಟ್ ಸಿನಿಮಾ. ಇವತ್ತು 100 ಕೋಟಿ ಬಜೆಟ್ ಮಾಡಿ ಸಿನಿಮಾ ಮಾಡ್ತಾರೆ, ಆ 100 ಕೋಟಿ ಬಜೆಟ್ ಸಿನಿಮಾ ಯಾವುದು ಗೆಲ್ಲಲ್ಲ. ಒಳ್ಳೆ ಕಂಟೆಂಟ್ ಇದ್ರೆ ಅದು 3 ಕೋಟಿ ಇದ್ರೂ ಗೆಲ್ಲುತ್ತೆ. ಸೊ ಹಾಗಾಗಿ ಈ ಒಂದು kora ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ನೀವು ಬಹುಶಃ ನಾನು ಸಿನಿಮಾ ನೀವು ನೋಡಿದಾಗ ಹೇಳ್ತೀರಾ, ಕಂಟೆಂಟು ಮತ್ತು ಸ್ಟೋರಿ ಕತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನು ಸಿನಿಮಾ ಪ್ರೊಡ್ಯೂಸರ್ ಅಲ್ಲ, ನಾನು ಆ್ಯಕ್ಟ್ ಮಾಡಿದಂತಲ್ಲ, ನಾನೊಬ್ಬ ಒಂದು ಏನು ಈ ಸಿನಿಮಾದ ಒಬ್ಬ ನಾರ್ಮಲ್ ಪರ್ಸನ್ನು, ಒಬ್ಬ ಏನು ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಈಚೆ ಬಂದು ಏನು ಹೇಳ್ತಾರೋ ಆ ರೀತಿ ಹೇಳ್ತೀನಿ ಕೇಳಿ. ತುಂಬ ಅದ್ಭುತ ಸಿನಿಮಾ kora ತುಂಬ ಮೂಡ್ ಬಂದಿದೆ. ಮತ್ತು ನಮ್ಮ ಸುನಾಮಿ ಕಿಟ್ಟಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನೀವು ಹೇಳಿದ್ರು ನಮ್ಮ ಸುದ್ದಿ ಹೇಳಿದ್ರು ಅವಲೇ ಅಣ್ಣ ಇನ್ನೊಬ್ರು ದುನಿಯಾ ವಿಜಿ ನೋಡ್ತಾ ಇದೀವಿ ಅಂತೇಳಿ. ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿಗೆ ಇನ್ನೊಬ್ರು ದುನಿಯಾ ವಿಜಿ ಅವಶ್ಯಕತೆ ಇದೆ. ಅದೇ ರೀತಿ ನಮ್ಮ ಸುನಾಮಿ ಕಿಟ್ಟಿ ಅವಶ್ಯಕತೆ ಇದೆ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ, ತುಂಬ ಕಷ್ಟಪಟ್ಟು ಒಳ್ಳೆ ಸ್ಟೆಂಟ್ ಮಾಡಿ, ರೋಪ್ ಇಲ್ಲದೆ ಡೂಪ್ ಇಲ್ಲದೆ ಕೈ ಕಾಲುಗೆಲ್ಲ ಏಟ್ ಮಾಡ್ಕೊಂಡು ಕತ್ತನ್ನ ಮುರ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ. ಸೊ ಹಾಗಾಗಿ ಇಂಥ ಒಂದು ಸುನಾಮಿ ಕಿಟ್ಟಿ ಒಂದು ಒಳ್ಳೆ ನಾಯಕ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ದಯವಿಟ್ಟು ನೀವೆಲ್ಲ ಆಶೀರ್ವಾದ ಮಾಡಬೇಕು. ಜೊತೆಗೆ ನಾನು kora ಸಿನಿಮಾ ಏನೋ ಒಂದು ನಮ್ಮ ಕರ್ನಾಟಕ ರಿಲೀಸ್ ಮಾಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಸಿನಿಮಾ ಹೋಗ್ತಾ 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 ಅದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿದ್ರೆ ನಮ್ಮ ಚಂದ್ರಣ್ಣವ್ರು ಮಾಡಿದ್ರು ದೊಡ್ಡ ಬಜೆಟ್ ಪ್ಯಾನ್ ಇಂಡಿಯಾ ಸಿನಿಮಾ, ಅದರಲ್ಲಿ ಪರಭಾಷಿಕರನ್ನ ಆರ್ಟಿಸ್ಟ್ ಹಾಕ್ಬಿಟ್ಟು ಮಾಡಿದ್ರು. ಬಟ್ ಇಲ್ಲಿ ಎಲ್ಲ ನಾವೇ ನಮ್ಮ ಕನ್ನಡಿಗರು ಎಲ್ಲ ಸೇರಿ ಒಂದು ಮಾಡಿದ್ರು. ಬಟ್ ಅದು ನಾವು ಸಿನಿಮಾ ಎಲ್ಲ ಆಗಿ ಸೆನ್ಸರ್ ಆಯಿತು, ಸೆನ್ಸರ್ ಆದ ಒಂದು ಮಿರಾಕಲ್ ಆಯಿತು. ನೀವು ಇಷ್ಟು ಶಾರ್ಟ್ಸ್ ನೋಡಿದ್ದೀರಾ, ಈ ಟಿ ಶಾರ್ಟ್ಸು ಚುಚ್ಚೋದೆಲ್ಲ, ಸೆನ್ಸರಲ್ಲಿ ಒಂದೇ ಒಂದು ಕಟಿಂಗ್ಸ್ ಕೊಟ್ಟಿಲ್ಲ ನಮ್ಮ ಸಿನಿಮಾಗೆ. UA certificate ಕೊಟ್ಟರು.
ಅಲ್ಲಿ ನನಗೆ ಒಂದು ರೀತಿಲೆಲ್ಲ ಗೆದ್ದಿದ್ದೀನಿ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟು ನಾವು ಈ ಸಿನಿಮಾನ ಪರಭಾಷೆಯಲ್ಲಿ ನಾವೇನೋ ಮಾಡಿ ರಿಲೀಸ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಈ ಸಿನಿಮಾಗೆ ಫಸ್ಟ್ ಬಂದಿದ್ದು ನಮ್ಮ ಸಾನು ಸಾರು, ಜಾಗೂರ್ ಸ್ಟುಡಿಯೋ, ಅವ್ರು ಇಲ್ಲೇ ಇದ್ದಾರೆ. ಮತ್ತು ನಮ್ಮ ಬಾಲಾಜಿ ಸರ್ ಇಬ್ಬರು ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದಕ್ಕೆ ಅವ್ರು ಖುಷಿ ಆಗ್ಬಿಟ್ಟು ಅವತ್ತೇ ಅಗ್ರಿಮೆಂಟ್ ಹಾಕೊಂಡ್ಬಿಟ್ರು. ಇಲ್ಲ, ನಿಮ್ಮ ಸಿನಿಮಾ ನಾವು ತಮಿಳು ತೆಲುಗು ರಿಲೀಸ್ ಮಾಡ್ತೀವಿ, ನಮ್ಗೆ ಕೊಡಲೇಬೇಕಂತೇಳಿ ಅವ್ರು ಇವತ್ತು ಸಿನಿಮಾ ತಗೊಂಡು ಆಲ್ರೆಡಿ ಎಲ್ಲ ಡಬ್ಬಿಂಗ್ ಎಲ್ಲ ಮುಗಿಸಿ ಫುಲ್ಲು ತೆಲುಗಲ್ಲಿ ಆಲ್ರೆಡಿ ಪಬ್ಲಿಸಿಟಿ ಆರ್ಭಟ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಂಧುಗಳೇ, ಈ ಒಂದು ಸಿನಿಮಾ ತೆಲುಗು, ತಮಿಳು, ಕನ್ನಡದಲ್ಲಿ ನೆಕ್ಸ್ಟ್ ಮಂತು ಫೆಬ್ರವರಿ 7ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ಸಿನಿಮಾಗಿರಬೇಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒರಟಾಶ್ರೀ, ನಾನು ಸುಮಾರು ಜನ ಡೈರೆಕ್ಟರ್ ನೋಡಿದ್ದೀನಿ, ಇಂಥ ಡೈರೆಕ್ಟರ್ ನೋಡಿಲ್ಲ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ 6 ಗಂಟೆಗೆ ಸೆಟ್ಟಿಗೆ ಬಂದ್ಬಿಟ್ರೆ ರಾತ್ರಿ 12 ಗಂಟೆ ತನಕ ಪಾಪ ಎಷ್ಟು ದುಡಿತಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನನ್ನೂ ಕೇಳಲ್ಲ, ಊಟನೂ ಕೇಳಲ್ಲ, ಅಷ್ಟು ಕೆಲಸದಲ್ಲಿ ಒಂದು ರಾಕ್ಷಸನ ಥರ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಅವರ ಹಾರ್ಡ್ ವರ್ಕು ಈ ಒಂದು ಸ್ಕ್ರೀನಲ್ಲಿ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸೆಲಂ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಆಗಿರ್ಬೋದು, ನಮ್ಮ ಚಿನ್ನಿ ಮಾಸ್ಟರ್ ಅಂತೂ ತುಂಬ ಅದ್ಭುತ ಮಾಡಿದ್ದಾರೆ ಫೈಟು. ಸೊ ಹಾಗಾಗಿ ನಮ್ಮ ಸಿನಿಮಾದ ಎಲ್ಲ ನಮ್ಮ ಮುನಿಯಣ್ಣ ಆಗಿರ್ಬೋದು, ಎಲ್ಲರೂ, ನಮ್ಮ ಮಟಣ್ಣ ಅಂತೂ ತುಂಬ ಅದ್ಭುತ ಮಾಡಿದ್ರು ಅಂತ ಹೇಳಿದ್ರೆ ಮಟಣ್ಣನ ಸೀನ್ ಬಂದಾಗ ನಾವು ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀವಿ ಅಂತ ಒಂದು ಎಲ್ಲ ಟೋಟಲ್ ಯಾರ ಹೆಸರು ಬಿಟ್ಟಿರೋ ಬೈಕಬೇಡಿ. ಸೊ ಆ ಥರ ಟೋಟಲ್ ಟೀಮ್ ವರ್ಕ್ ಮಾಡಿ ಇವತ್ತು ನಿಮ್ಮ ಮುಂದೆ ಸಿನಿಮಾ ತಂದು ನಿಲ್ಲಿಸಿದ್ದೀವಿ. ಟ್ರೈಲರ್ ರಿಲೀಸ್ ಮಾಡಿದ್ದೀವಿ. ಟ್ರೈಲರ್ ನಮ್ಮ ಆನಂದ್ ಗುರುಜಿ, ನಮ್ಮ ಚಂದ್ರಣ್ಣ, ನಮ್ಮ ಪಾಳ್ನಹಳ್ಳಿ ಮಠ ಸ್ವಾಮೀಜಿಗಳು, ಇನ್ನೂ ಹಲವಾರು ದೊಡ್ಡ ದೊಡ್ಡ ಲೀಡರ್ಗಳು ಬಂದು ಇವತ್ತು ಟ್ರೈಲರ್ ಲಾಂಚ್ ಮಾಡಿದ್ದೀರಾ. ಈ ಒಂದು ಸಿನಿಮಾ ಕನ್ನಡದ ಸಿನಿಮಾ ದಯವಿಟ್ಟು ನೀವೆಲ್ಲ ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಕೊರಗಜ್ಜನ ಪವಾಡಗಳು ತುಂಬಾನೇ ಇದೆ. ಯಾಕಂದ್ರೆ ನಾವು ಕೊರಗಜ್ಜನ ಕರ್ಕೊಂಡು ಶೂಟಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಕೋಲ ಮಾಡಿಸಿದಾಗ ಅಲ್ಲಿ ದೇವರ ಆರಾಧನೆ ನೀತಿ ನಿಯಮಗಳು ಏನಿದೆ ತುಂಬ ಅಚ್ಚುಕಟ್ಟಾಗಿ ಭಯ ಭಕ್ತಿಯಿಂದ ನಾವು ಮಾಡಿದ್ದೀವಿ. ಕೊರಗಜ್ಜನ ಆಶೀರ್ವಾದ ನಮಗಿದೆ. ಮತ್ತೆ ತಾಯಿ ಚಾಮುಂಡಿ ತಾಯಿ ಸೆಟ್ ಹಾಕಿದ್ದು, ಸೆಟ್ ಹಾಕಿದಾಗ ನಾವು ಫೈಟ್ ಮಾಡಿದಾಗ ಒಂದು ದಿವಸ ನಮಗೇನು ಆ ಒಂದು ಸೆಟ್ಟಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಚಾಮುಂಡಿ ತಾಯಿ ಆಶೀರ್ವಾದ, ಪಂಚಮುಖಿ ಆಂಜನೇಯ, ನೀವು ನೋಡಿದ್ರೆ ಪಂಚಮುಖಿ ಆಂಜನೇಯನ ಒಂದು ಸೆಟ್ಟಾಗಿ ಫೈಟ್ ಮಾಡೋದು. ಹಾಗೆ ಎಲ್ಲ ದೇವನ್ ದೇವತೆಗಳು ಈ ಸಿನಿಮಾದಲ್ಲಿ ನಮ್ಮ ಸಿನಿಮಾಗೆ ತುಂಬ ಆಶೀರ್ವಾದ, ದೇವರ ಆಶೀರ್ವಾದ, ಮತ್ತು ನಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ನನ್ನ ಸ್ನೇಹಿತರ ಆಶೀರ್ವಾದ, ನನ್ನ ಪ್ರೀತಿಯ ಆಶೀರ್ವಾದ, ನನ್ನ ಫ್ಯಾಮಿಲಿ ಎಲ್ಲರ ಆಶೀರ್ವಾದ ಈ ಸಿನಿಮಾದಲ್ಲಿದೆ. ಹಾಗಾಗಿ ಬಂಧುಗಳೇ, ನಾನು ಹಿಂದೆ ನಿಮ್ಗೆ ಗೊತ್ತು ಸ್ಲಮ್ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ 10 ಇಯರ್ ಬೇಕು. ಅದಾದಮೇಲೆ ನನಗೆ ಗೊತ್ತಾಯಿತು ನಾವು ವಿತೌಟ್ ನಾಲೆಡ್ಜು ಬೇಸಿಕ್ ಇಲ್ಲ ಸಿನಿಮಾಗೆ ಬರಬಾರ್ದು ಅಂತೇಳಿ. ಈಗ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ, ಒಂದಷ್ಟು ಬೇಸಿಕ್ ನಾಲೆಡ್ಜ್ ಇಟ್ಕೊಂಡಿದ್ದೀನಿ. Editing, dubbing, re recording, censor, ಸಿನಿಮಾನ ಹೆಂಗೆ ಮಾಡಬೇಕು, ಶೂಟಿಂಗ್ ಹೆಂಗೆ ಮಾಡಬೇಕು. ಒನ್ ಟೈಮಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ನಮಗೆ ಊಟ ಕಮ್ಮಿ ಆದರೂ ಕೂಡ ಸ್ಕ್ರೀನ್ಗೆ ನಾವು ಊಟ ಕಮ್ಮಿ ಮಾಡಬಾರ್ದು. ಯಾಕಂದರೆ ಸ್ಕ್ರೀನಿಗೆ ಏನು ಬೇಕು ಅದು ಕೊಡಲೇಬೇಕು. ಹಾಗಾಗಿ ತುಂಬ ಫ್ಯಾಷನಾಗಿ ಮಾಡಿದ್ದೀನಿ. ನಮ್ಮ ಶ್ರೀ ಅವ್ರು ಹೇಳ್ತಾರೆ, ಅಣ್ಣ ಸಾಕಣ್ಣ ಒಂದು ಸೆಟ್ ಇಷ್ಟು ಸಾಕು, ಒಂದು 200 ಜನ ಸಾಕು ಅಂತ ಹೇಳ್ತಾರೆ. ಅಂದರೆ ಕೆಲವು ಶೂಟಿಂಗ್ ಮಾಡಿ ನಾನಿಲ್ಲಿ 200 ಅಲ್ಲಪ್ಪ 500 ಜನ ಕರ್ಸ್ಕೊ, ತುಂಬ ಅದ್ಭುತ ಮಾಡು ಅಂತೇಳಿ ಈ ಒಂದು ಸಿನಿಮಾನ ಮಾಡಿದ್ವಿ. ದಯವಿಟ್ಟು ನೀವೆಲ್ಲ ಕನ್ನಡಿಗ ಕನ್ನಡದವ್ರು ಮಾಡಿರೋ ಸಿನಿಮಾ ದಯವಿಟ್ಟು ಬೆಳೆಸಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ದೀರಾ ದಯವಿಟ್ಟು ಯಾರ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ. ನೀವೆಲ್ಲರೂ ನನ್ನ ಮನಸ್ಸಿನಲ್ಲಿದ್ದೀರಾ, ನನ್ನ ಹೃದಯದಲ್ಲಿದ್ದೀರಾ, ನಾನು ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀನಿ. ಇದು ನಿಮ್ಮ ಸಿನಿಮಾ, ನಿಮ್ಮ Kora ಸಿನಿಮಾ. ದಯವಿಟ್ಟು ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿ, ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಗೆಲ್ಸ್ಕೊಡ್ಬೇಕಂತೇಳಿ ನಿಮ್ಮ ಪಾದಕ್ಕೆ ನಮಸ್ಕರಿಸ್ತಾ ನಾನು ಕೇಳ್ಕೊಳ್ತೀನಿ. ಯಾಕಂತೇಳಿದ್ರೆ ನಮ್ಮ ಆನಂದ್ ಗುರುಜಿ ಹೇಳ್ದಂಗೆ ನಾವೇನು ಶ್ರೀಮಂತರ ಮಕ್ಕಳಲ್ಲ, ನಾವೆಲ್ಲ ಬಡವ್ರ ಮಕ್ಕಳು. ಇಂಥ ಒಂದು ಸಿನಿಮಾ ಈ ಪ್ಲಾಟ್ಫಾರ್ಮ್ ಬರೋದೇ ದೊಡ್ಡ ವಿಚಾರ. ಹಂಗೆ ಎಲ್ಲ ತುಂಬ ಕಷ್ಟಪಟ್ಟು ಸಾಕಷ್ಟು ಜನ ಸ್ನೇಹಿತರು ನನಗೆ ಹಣದ ಅವಶ್ಯಕತೆ ಇದ್ದಾಗ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇಂಥ ಒಂದು ಸಿನಿಮಾ ನೀವೆಲ್ಲ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಒರಟ I love you ಮಾಡಿದ್ದೆ, ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ನನಗೆ 2008 best director state award ಬಂತು ನನಗೆ. ಅದ್ರ ಜೊತೆ ಇಲ್ಲಿಂದ ನನ್ನ ಟ್ರಾವೆಲ್ ಮಾಡಿ, ಮಗ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಒಬ್ಬ ಮಾನಸಿಕವಾಗಿ ನನ್ನ ಜೊತೆ ಇರೋ ನಮ್ಮ ಒರಟ ಪ್ರಶಾಂತ್ ಎಲ್ಲೋ ಕಾಣ್ತಲ್ಲ ಕಣೋ ನೀನು, ನಿಜವಲ್ಲ ಅವನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ನಾಲ್ಕನೇ thanks ಒಬ್ಬ, ನಾವೊಬ್ಬ ಡೈರೆಕ್ಟ್ರು ಪೇಪರಲ್ಲಿ ಏನೇ ಗೀಚ್ಕೊಂಡ್ರು ಅದಕ್ಕೆ ಕಾರ್ಯರೂಪ ತರೋದು ಒಬ್ಬ ನಿರ್ಮಾಪಕ. ಅವರಿಲ್ಲ ಅಂದ್ರೆ ನಮ್ಮ ಬೆಳೆ ಕಳೆ ಏನು ಬೇಯಲ್ಲ. ಯಾಕೆ ನಾವೇನೋ ಒಂದು ಕನ್ಸು ಕಟ್ಟಿರ್ತೀವಿ, ಯಾಕೆ ನಾವು ಒಂಥರ ಕನ್ಸಿಗೆ ಎಂಡೇ ಇಲ್ಲ ನಮ್ಮ ಡೈರೆಕ್ಟರ್ಗಳಿಗೆ, ಈ ಥರ ಈ ಥರ ಮಾಡೋಣ ಅಂತ. ಅದಕ್ಕೊಂದು ನಿಜವಾಗ್ಲೂ ನಾನು ಒಬ್ಬ ಡೈರೆಕ್ಟರ್ ಅಂತ ನೋಡಿದೆ, ಒಬ್ಬ ತಮ್ಮನ ಥರ ಆಧರಿಸಿ ಇವತ್ತು ಇಷ್ಟೊಂದು ಅದ್ಭುತವಾಗಿ ಒಂದು ಸಿನಿಮಾನ ಗ್ರ್ಯಾಂಡಾಗಿ ರಿಚ್ ಮಾಡಿ ನಿಜವಾಗ್ಲೂ ಮೂರ್ತಿ ಅಣ್ಣ ನಿಮಗೆ ನಮ್ಮ ಟೀಮ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನನಗಿಂತ ತುಂಬ ಜನ ಪ್ರತಿಭಾವಂತರು ಇವತ್ತು ಇದ್ದಾರೆ ಅಣ್ಣ ಗಾಂಧಿನಗರದಲ್ಲಿ. ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡು ಎಷ್ಟೋ ಜನ ಪ್ರೊಡ್ಯೂಸರ್ ಮನೆ ಬಾಗಿಲು ತರ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಸಿಗ್ತಲ್ಲ. ಖಂಡಿತ ಮುಂದೆ ನಿಮ್ಮ ರತ್ನಮ್ಮ ಮೂವೀಸ್ ಬ್ಯಾನರಿಂದ ಆ ಪ್ರತಿಭೆನ ಗುರುತಿಸಿ ಖಂಡಿತ ಅವ್ರಿಗೆಲ್ಲ ಅವಕಾಶ ಕೊಡ್ತೀರಾ ಅಂತ ನಂಬಿದ್ದೀರಣ್ಣ. Thank you. Kora cinema ಬಗ್ಗೆ ಮಾತಾಡ್ಬೇಕಂದ್ರೆ Kora ಒಂದು ಎಮೋಷನಲ್, ಸ್ವೀಟ್ ಎಮೋಷನಲ್ ಜರ್ನಿ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನಮ್ಮ ಯತಿ ಆಗಿರ್ಬೋದು, ನಮ್ಮ ಮುನಿ ಆಗಿರ್ಬೋದು, ಮನ್ಮೋಹನ್ ಆಗಿರ್ಬೋದು, ಚರಿಷ್ಮಾ ನಾಯಕಿ, ಸೌಜನ್ಯ, ಪ್ರತಿಯೊಬ್ಬರು ಕೂಡ ಈ ಸೀನಲ್ಲಿ ಏಟ್ ಆಗಿಲ್ಲ ಅಂತ ಸೀನ್ ಮಾಡಿದ ಉದಾಹರಣೆ ಇಲ್ಲ. ನಮ್ಮ MK ಮಠಾಣ ಆಗಿರ್ಬೋದು. ಏನು ಅಂದರೆ ಎಲ್ಲರೂ ನೋವಾಗಿದೆ. ಯಾಕಂದರೆ ತುಂಬ ಕೆಲವು ಸೀನ್ ತುಂಬ ಹಾರ್ಡ್ ಹಿಟ್ಟಿಂಗ್ ಇತ್ತು, ಕೆಲವೊಂದು ಬೀಳೋದಿತ್ತು, ಎಲ್ಲರಿಗೂ ರಕ್ತ ಬಂದಿದೆ, ಎಲ್ಲರಿಗೂ ಏಟ್ ಆಗಿದೆ. ಅದೇನು ಹೇಳ್ತಾರೆ ರಕ್ತ ಬಂದರೆ ಗಾಂಧಿನಗರದಲ್ಲಿ, ಅದೆಲ್ಲ ನಾನು ನಂಬಲ್ಲ. ಹಾರ್ಡ್ ವರ್ಕ್ ಅಷ್ಟೇ, ಹಾರ್ಡ್ ವರ್ಕ್. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆಮೇಲೆ ನಾನು ಏನೇ ಮಣ್ಣಂಗಟ್ಟಿ ಮಾಡಿದ್ರು ಕೂಡ ನನ್ನ ಬ್ಯಾಕ್ ಬೋನ್ 4 ಜನ ಇದ್ದಾರೆ. ನನ್ನ ಕ್ಯಾಮ್ರಾಮ್ಯಾನ್, ನನ್ನ ಮ್ಯೂಸಿಕ್ ಡೈರೆಕ್ಟರ್, ನನ್ನ ಎಡಿಟರ್, ಮತ್ತು ನಮ್ಮ ಡಿಶುಮ್ ಡಿಶುಮ್ ಫೈಟ್ ಮಾಸ್ಟರ್ Kora ಚಿನ್ನಯ್ಯ. ಇವರಿಲ್ಲ ಅಂದರೆ ನನ್ನ ಬೆಳೆಕಾಳು ಏನು ಬಯಲ್ಲ. ಯಾಕಂದರೆ ನನ್ನ 4 ಜನ ಪಿಲ್ಲರ್. ಯಾಕಂದ್ರೆ ಒಬ್ಬ ಸೆಲ್ಫಿಶ್, ಒಬ್ಬ ಟೆಕ್ನಿಷಿಯನ್ ತುಂಬ ಸ್ಟ್ರಾಂಗ್ ಟೆಕ್ನಿಷಿಯನ್ ಹಾಕೊಬೇಕು. ಅದರಲ್ಲಿ ಎಮೋಷನ್ಸ್ ಬರಲ್ಲ, ಇನ್ನೊಂದು ಬರಲ್ಲ, ಕೆಲಸಗಾರ ಅಷ್ಟೇ, ಮಿಕ್ಕಿದ ಆಮೇಲೆ. ಅದರಲ್ಲಿ ಒಂದು ಸ್ವಾರ್ಥ ದಿನ ಹುಟ್ಟಿದ್ದ ನನ್ನ 4 ಜನ ಟೆಕ್ನಿಷಿಯನ್ಗೆ ಇಲ್ಲಿಂದನೇ thanks ಹೇಳ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಡಾರ್ಲಿಂಗ್ ಕೂತಿದ್ಯಾ, ಕಾಣಿಸಲ್ಲ, ಸ್ವಲ್ಪ ಎದ್ದೇಳ್ಬೇಕು ನೀನು. <laughs> ಕ್ಯಾಮ್ರಾಮನ್.
Kora cinema ಬಗ್ಗೆ ಮಾತಾಡ್ಬೇಕಂದ್ರೆ, Kora cinema first of all ಯಾಕೆ ನೋಡಬೇಕು? ಆ್ಯಕ್ಚುಲಿ ಇದು ಪ್ಯಾನ್ ಇಂಡಿಯಾ ನಿಜೋಲು ಮಾಡಿದ್ದಲ್ಲ, ಸೀರಿಯಸ್ಲಿ ಒಂದು ಪ್ಯೂರ್ ಕನ್ನಡ ಸಿನಿಮಾ ಮಾಡ್ಬೇಕಂತಲೇ ಮಾಡಿದ್ದು. ಪ್ಯಾನ್ ಇಂಡಿಯಾ ಅದು ತಗೊಳ್ತು ಅಷ್ಟೇ, ನಾವು ಮಾಡಬೇಕು ಅಂತ ಮಾಡಿದ್ದಲ್ಲ. ಯಾಕಂದ್ರೆ ನನ್ನ ಉದ್ದೇಶ ಬಂದು ಪ್ಯೂರ್ ಕನ್ನಡ ಸೊಗಡಿನ ಕತೆ ಮಾಡೋಣ ಅಂತ ಇದ್ದಿದ್ದು. ಸೊ ಹೀಗೆ ಸಿನಿಮಾದಿಂದ ಕಾಂಟ್ಯಾಕ್ಟ್ಸ್ಗಳು ಬೆಳೀತಾ ಹೋಗುತ್ತೆ. ಅವ್ರ ಶೋ ನೋಡಿದ್ಮೇಲೆ ಇಲ್ಲ ಸರ್, ಇದು ಯೂನಿವರ್ಸಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಪ್ಯಾನ್ ಇಂಡಿಯಾ ಸೂಕ್ತ ಅಂತ ನಮ್ಮ ಇಲ್ಲಿ ಕಾಣ್ತಲ್ಲ ನಮ್ಮ ತೆಲುಗು ಡಿಸ್ಟ್ರಿಬ್ಯೂಟರ್ AN Balaji ಅವ್ರ ನಿಜವಾಗ್ಲೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಾಗೋ ಸ್ಟುಡಿಯೋ ಶಾ ಇಲ್ಲೇ ಇದ್ದಾರೆ ಸರ್, ನಿಮಗೂ ಸಹ ಧನ್ಯವಾದಗಳು. ಆಮೇಲೆ ಮುನಿ ಬಗ್ಗೆ ಬಿಟ್ಬಿಟ್ಟೆ, ಸರಿ ಮುನಿ, ಯಾಕಂದರೆ ನಾವು ಕ್ಯಾಮ್ರಾ ಹಿಂದೆ ಮಾತಾಡೋ ಅಭ್ಯಾಸ, ಕ್ಯಾಮ್ರಾ ಮುಂದೆ ಅಷ್ಟಿಲ್ಲ, ಅಡ್ಜಸ್ಟ್ ಮಾಡ್ಕೊ, ಬೇಜಾರು ಮಾಡ್ಕೊಂಬೇಡ. ಸೊ Kora ಸಿನಿಮಾ ಒಂದು 40 ವರ್ಷ ಹಿಂದೆ ಹೋದರೆ ಆ ಒಂದು ಬ್ಯಾಕ್ಡ್ರಾಪಲ್ಲಿ ಮಾಡಿರೋ ಒಂದು ಕತೆ, ಬುಡಕಟ್ಟು ಜನಾಂಗದ ಕತೆ. Kora ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಒಂದು ಸಣ್ಣ ರೀಸನ್ ಹೇಳ್ತೀನಿ. ಇವತ್ತು ಹೇಗೆ ನಡೀತದೆ ಅಂದರೆ, ಪ್ರಕೃತಿನ ಭೂಮಿನ ಮಾರ್ಕೊಂಡು ಒಂದು ಇಡೀ ಮಣ್ಣಿಗೆ ಇವತ್ತು ಎಷ್ಟೋ ಕೊಲೆಗಳು ನಡೀತಾ ಇದೆ, ಸಂಬಂಧಗಳು ಕಳ್ಕೊತಾ ಇದೆ. ಬಟ್ ಅದೇ 40 ವರ್ಷ ಹಿಂದೆ ಹೋದರೆ ಆ ಪ್ರಕೃತಿನ ಯಾವ ಥರ ತನ್ನ ತಾಯಿ ಥರ ಪೂಜೆ ಮಾಡ್ತಾಯಿದ್ರು, ಆ ಸೊಗಡೇನು, ಅವ್ರ ಕಲ್ಚರ್ ಏನು, ಅವ್ರ ಸಂಸ್ಕೃತಿ. ನಿಜವಾದ ಸಿನಿಮಾ ನೋಡಿದಾಗ ನಿಮಗೆ ಆ್ಯಕ್ಚುಲಿ ನಾವು ಎಲ್ಲಿದ್ದೀವಿ, ಏನು ಮಾಡ್ತಿದ್ವಿ, ಖಂಡಿತ ಗಿಲ್ಟಿ ಫೀಲ್ ಎಲ್ಲರೂ ಕಾಡುತ್ತೆ. ಅದನ್ನು ನಾನು ಪ್ರಾಮಿಸ್ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಲೆಜೆಂಡ್ ಡೈರೆಕ್ಟರ್ಸ್ ಆಗಿರ್ಬೋದು, ಗಿರೀಶ್ ಕಾಸರವಳ್ಳಿ ಸರ್ ಒಂದು ಕಲಾತ್ಮಕ ಚಿತ್ರ ಮಾಡಿದ್ದಾರೆ, ಪಿ ಶೇಷಾದ್ರಿ ಅವ್ರ ಕಲಾತ್ಮಕ ಚಿತ್ರ ಮಾಡಿ ಒಂದು ಅದ್ಭುತ ಒಂದು ಹೆಸರು ಗಳಿಸಿರೋರು. ಅವ್ರ ಸಿನಿಮಾ ಒಂದು ಕಲಾತ್ಮಕ ಚಿತ್ರನ ಒಬ್ಬ ಕಮರ್ಷಿಯಲ್ ಡೈರೆಕ್ಟರ್ಗಳು ಸಿಕ್ಕಿದ್ರೆ ಏನು ಮಾಡ್ತಾರೆ, ಉದಾಹರಣೆ Kora ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಗಟ್ಟಿ ಕತೆ ಇರೋ ಕತೆ, ಖಂಡಿತ ನಿಮಗೆ Kora ಸಿನಿಮಾ ಮೋಸ ಮಾಡಲ್ಲ, Kora ನಿದ್ದೆ ಮಾಡಿಸಲ್ಲ, ನಿದ್ದೆ ಗೆಡುತ್ತೆ. Thank you.
Sir இந்த படம் நான் பண்ணுறேன் சார். என்ன படம் சார், எந்த படம் பார்த்தாலும் உனக்கு பிடிக்கும், இது அப்படி தான் இருக்குன்னு சொல்லி. இல்லை சார், நீங்கள் ஒரு வாட்டி பெங்களூர் வாங்க, படத்தை பாருங்கன்னு சொன்னார். படத்தை பார்த்தார். அவர் சொன்னார், படம் வேறு லெவலில் இருக்குது ஷானு, இந்த படம் நம்ம பண்ணுறேன். இம்மிடியட்டாக அவர் வந்து நான் கூட வரல, படம் கமிட் பண்ணார். இப்போ டப்பிங் ஒர்க் எல்லாம் கம்ப்ளீட் பண்ணி பயங்கரமாக பப்ளிசிட்டி போயிட்டுருக்கு. ஆந்திராவில் எந்த பேப்பர் பார்த்தாலும் பப்ளிசிட்டி Kora கோராண்டா வருது. அது வந்து நம்ம பயங்கரமாக இருக்குது இந்த படம். அப்புறம் தமிழ் வந்து ஜாகுவர் ஸ்டுடியோஸ் வினோத் சார் ஏற்கனவே ஒரு படம் ப்ரொடக்ஷன் போயிட்டு இருக்கும்போது தான் இந்த படம் வந்துச்சு. சார் படம் நல்லா இருக்குது, நம்ம பண்ணலாம் அப்படின்னு. சரி சார் பண்ணலாம் அப்படின்னு சொல்லி இப்போ டப்பிங் பண்ணி ஃபஸ்ட் காப்பி எடுத்திருக்காங்க. நாங்கள் தமிழ் கன்னடா இந்த ரெண்டு லாங்குவேஜு ரிலீஸ் பண்ணுறோம். அந்த டைமில் தெலுங்கு கூட ரிலீஸ் பண்ண டைமில் நாங்கள் 200 screens entire Tamil Nadu and Kerala plan பண்ணியிருக்கேன். இதுக்கு எனக்கு ஒரு பெஸ்டர் ஆப்பர்ச்சுனிட்டி கொடுத்தா Murthy sir and great director district special thanks to. எனக்கு ஜாஸ்தி பேச வராது. Thanks to I give to mic to Balaji sir, please.
I don't know Kannada, sorry, నేను తెలుగు మాత్రమే మాట్లాడతాను. సో గురుజీ గారికి అందరికీ నమస్కారాలు. అలాగే ఈ సినిమా చేసిన మూర్తి గారికి, డైరెక్టర్ గారికి అందరికీ నమస్కారం. పెద్దలు చేంబర్ నుంచి వచ్చిన అందరికీ నమస్కారం. సరే, ఈ సినిమాని మా ఫ్రెండ్ చెప్పాడు. నేను సరే అప్పుడు మాల్లో ఉన్నాను. సరే ఓకే, వచ్చి సినిమా చూశాను. సినిమా చాలా బాగుంది, ఫ్యాంటాస్టిక్. అంటే నేను enter the new dragon Tony Jaa cinema చేశాను ఒక 15 ఇయర్స్ బ్యాక్. ఇండియా టోటల్గా కొన్నాం మేము. అప్పుడు దాంట్లో టోనీ జా వచ్చి నో do no they.